ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ವಿಷ್ಣುವರ್ಧನ್ ಹಾಗೂ ಶರಣ್ಯ ಅವರು ನಟಿಸಿರುವ ಅಪ್ಪಾಜಿ ಸಿನಿಮಾದಿಂದ ಆಯ್ದುಕೊಂಡ ಯಾವ ದೇವಶಿಲ್ಪಿಯು ಕಡೆದನು ನಿನ್ನ ಅನ್ನುವ ಮಧುರವಾದ ಚಲನಚಿತ್ರಗೀತೆಯನ್ನು ನಿಮಗಾಗಿ ಹಾಡುತ್ತೇನೆ. ಒಂದು ಲೈಕನ್ನು ಕೊಟ್ಟು ನನ್ನನ್ನು ಪ್ರೋತ್ಸಾಹಿಸಿ. ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ, ಪ್ರೀತಿ ತೇರನೆಂದು ಏರಿ ಬಂದ ಚೆನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ. ಊರ್ವಶಿಯ ತಂಗಿಯೋ ಮಾತನಾಡೋ ವೀಣೆಯೋ, ಮನ್ಮಥನ ತಮ್ಮನೋ ವಾತ್ಸಾಯನ ನಣ್ಣನೋ, ನಿನ್ನಲೇ ನಾ ಸೇರಿ ಹೋದೆ. ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯೋ ಚಿನ್ನ, ಪ್ರೀತಿ ತೇರನೆಂದು ಏರಿ ಬಂದ ಚೆನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ. ತನು ಮನ ಎರಡರ ಮಿಲನ ಹೊಸ ಕವನ ಎಂದು ಬರೆದಿದೆ, ನಯನವು ಮೌನದಿ ಸುಖದ ಅನುಭವದ ಕತೆ ಹೇಳಿದೆ. ನನ್ನ ತೋಳಿನಲ್ಲಿ ಇಂದು ಸೇರು ಬಾ ಓ ಪ್ರಿಯತಮೇ, ನನ್ನ ಬಾಳಿನಲ್ಲಿ ದೀಪ ಹಚ್ಚು ಬಾ ಓ ಪ್ರಿಯತಮ. ಮುದ್ದು ಮುಖ ನನ್ನ ಆಸೆ ಕೆಣಕಿದೆ ತಾಳು ತಾಳು ಏಕೆಂದೆ, ಗುಂಗಲೀನ ತೇಲಿ ಹೋದೆ. ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯೋ ಚಿನ್ನ, ಪ್ರೀತಿ ತೇರನೆಂದು ಏರಿ ಬಂದ ಚೆನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ. ಮುತ್ತು ಮುತ್ತು ಗಿಣಿಯೇ ಕಣ್ಣಿನಲ್ಲಿ ಕೊಂದ ಇನಿಯೇ, ರಾಗ ತಾಳ ಸೇರಿದಂತೆ ಇನಿಯ ಉಸಿರುಸಿರ ಸುಖ ಸಂಗಮ, ಜೀವವೀಣೆ ಮೀಟಿದಂತೆ ಏಕೋ ಒಡಲೊಳಗೆ ಹೊಸ ಸಂಭ್ರಮ. ಎದೆಗುಡಿಯಲ್ಲಿ ನೀನು ನಿಲ್ಲು ಬಾ ಓ ಪ್ರಿಯತಮ, ಪ್ರೀತಿ ಮಲ್ಲಿಗೆಯ ಇಲ್ಲಿ ಚೆಲ್ಲು ಬಾ ಓ ಪ್ರಿಯತಮೇ. ಕಾಲ ಹೀಗೆ ತಾನು ನಿಂತು ಹೋಗದೆ ಸ್ವರ್ಗ ಇಲ್ಲಿ ನೋಡೆಂದೇ, ಗುಂಗಲಿ ನಾ ತೇಲಿ ಹೋದೆ. ಯಾವ ದೇವಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ, ಪ್ರೀತಿ ತೇರನೆಂದು ಏರಿ ಬಂದ ಚೆನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ. ಊರ್ವಶಿಯ ತಂಗಿಯೋ ಮಾತನಾಡೋ ವೀಣೆಯೋ, ಮನ್ಮಥನ ತಮ್ಮನೋ ವಾಸಯ್ಯನ ನನ್ನನೋ, ನಿನ್ನಲೇ ನಾ ಸೇರಿ ಹೋದೆ. ಯಾವ ದೇವ ಶಿಲ್ಪಿ ಕಡೆದನು ನಿನ್ನ, ಕವಿ ಕಾಳಿದಾಸ ಕಲ್ಪನೆಯು ಚಿನ್ನ, ಪ್ರೀತಿ ತೇರನೆಂದು ಏರಿ ಬಂದ ಚೆನ್ನ, ಬಿರುಗಾಳಿಯಂತೆ ಹೊತ್ತು ಹೋದೆ ನನ್ನ. ಧನ್ಯವಾದಗಳು.